ಮಾತನಾಡೋದಕ್ಕೆ ಅಂತ ಹೇಳಿ ಪೋಷಕರೊಬ್ರು ಮಂಜಾ ನಾಯ್ಕ್ ಅನ್ನುವಂತಹ ಪೋಷಕರು ನಮ್ ಜೊತೆ ಫೋನ್ ಮೂಲಕ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್. ನಮಸ್ತೆ
ಸರ್, ಈಗ ಏನ್ ಸಮಸ್ಯೆ ಆಗ್ತಿದೆ, ಏನ್ ಎಡವಟ್ಟಾಗ್ತಾ ಇದೆ ಶಿಕ್ಷಣ ಇಲಾಖೆ ಕಡೆಯಿಂದ ಅಂತ?
ಮೇಡಮ್. ಏನಿಲ್ಲ, ಈಗ ಎಕ್ಸಾಮು ಮಕ್ಕಳು ಅವ್ರವ್ರ ಮೆಂಟಾಲಿಟಿ ತಕ್ಕಂಗೆ ಚೆನ್ನಾಗಿ ಬರ್ದಿರ್ತಾರೆ.
ಹ್ಮ್ ಹ್ಮ್
ಆ ಚೆನ್ನಾಗಿ ಬರ್ದಿರೋ ಮಕ್ಕಳು ಮಾರ್ಕ್ಸ್ ಎಲ್ಲ ಕಡಿಮೆ ಮಾಡಿರ್ತಾರೆ. ಅದು ವ್ಯಾಲ್ಯೂಯೇಷನ್ ಮಾಡ್ಬೇಕಾದ್ರೂ ಎಡವಟ್ಟು ಮಾಡಿರ್ತಾರೆ. ರಿವ್ಯಾಲ್ಯೂಯೇಷನ್ ಹಾಕಿದಾಗ ಒಳ್ಳೆ ಮಾರ್ಕ್ಸ್ ಬರ್ತ ಬಂದಿರೋ ಉದಾಹರಣೆಗಳು ಸಾಕಷ್ಟಿದಾವು.
ಹ್ಮ್
ಹಾಗಾಗಿ ಇಲ್ಲ, ನಾನು ಇಷ್ಟೇ ಮಾರ್ಕ್ಸ್ ಬರ್ಬೇಕು ನನಗೆ ಅಂತಂದು ಹೇಳಿ ಮಕ್ಕಳು ಅವ್ರವ್ರ ಜ್ಞಾನಕ್ಕೆ ತಕ್ಕಂಗೆ ಮಾತಾಡ್ತಾರೆ.
ಹ್ಮ್
ಆ ಪ್ರಕಾರ ನಾವು ಪೇಪರ್ ಸ್ಕ್ಯಾನ್ ಫೋಟೋ ಕಾಪಿ ತರಿಸ್ಲಿಕ್ಕೆ ಅಂತಂದು ಹೇಳಿ ಅಪ್ಲೈ ಮಾಡ್ತೀವಿ.
ಹ್ಮ್ ಹ್ಮ್
ನಾನು ಆ್ಯಕ್ಚುಲಿ ನಾಲ್ಕು ಸಬ್ಜೆಕ್ಟ್ ಅಪ್ಲೈ ಮಾಡಿದ್ದೆ ಮೇಡಮ್. ನಾನು ನಾಲ್ಕು ಸಬ್ಜೆಕ್ಟ್ ಅಪ್ಲೈ ಹೌದು ಹೌದು ನಾಲ್ಕು ಸಬ್ಜೆಕ್ಟ್ ಅಪ್ಲೈ ಅಪ್ಲೈ ಮಾಡಿದ್ದೆ.
ನಾಲ್ಕು ಸಬ್ಜೆಕ್ಟು. ಹ್ಮ್
ಆ ನಾಲ್ಕು ಸಬ್ ಸಬ್ಜೆಕ್ಟಲ್ಲಿ ಮೂರು ಸಬ್ಜೆಕ್ಟು ಅಪ್ಲೋಡ್ ಮಾಡಿದ್ರು ಮೇಡಮ್ ಡಿಪಾರ್ಟ್ಮೆಂಟ್ನವರು. ಇನ್ನೊಂದು ಮಾಡಿರಲಿಲ್ಲ. ಅದು ಒಂದು ಟೂ ಡೇಸ್ ಬಿಟ್ಟು ಅಪ್ಲೋಡ್ ಮಾಡಿದ್ದೀವಿ, ಡೌನ್ಲೋಡ್ ಮಾಡ್ಕೊಳ್ಳಿ ಅಂತಂದು ಹೇಳಿ ಮೆಸೇಜ್ ಬಂತು, Text message.
ಓಕೆ.
ಆ ಪ್ರಕಾರ ಇಂಟರ್ನೆಟ್ ಸೆಂಟ್ರಿಗೆ ಹೋಗಿ ಡೌನ್ಲೋಡ್ ಮಾಡೋಕ್ಕೆ ಹೋದ್ರೆ ಅದು ನನ್ನ ಮಗಳ ಪತ್ರಿಕೆ ಬದಲಾಗಿ ಬೇರೊಬ್ಬ ಮಗುವಿನ ಪತ್ರಿಕೆ ಅಪ್ಲೋಡ್ ಮಾಡಿದ್ರು.
ಹ್ಮ್ ಅಂದ್ರೆ ಅಲ್ಲೂ ಕರೆಕ್ಟ್ ಆದಂತಹ ಕಾಪಿ ಬಂದಿಲ್ಲ.
ಇಲ್ಲ, ಬಂದಿಲ್ಲ ಬಂದಿಲ್ಲ ಬೇರೆ ಮಗುವಿನ ಕಾಪಿ ಅಪ್ಲೋಡ್ ಮಾಡಿದ್ರು ಮೇಡಮ್.
ಓಕೆ, ಇದ್ರ ಬಗ್ಗೆ ಯಾರಿಗಾದ್ರು ದೂರ್ ಕೊಟ್ರಾ? ಇದ್ರ ಬಗ್ಗೆ ಏನಾದ್ರೂ ದೂರ್ನ ಫೈಲ್ ಮಾಡಿದ್ರ ಹೇಗೆ ಅಂತ?
ಇಲ್ಲ, ಅಲ್ಲಿ ತಕ್ಷಣ ಅದೇ ಇಂಟರ್ನೆಟ್ ಸೆಂಟ್ರಲ್ಲಿ ಕೂತ್ ಕೂತ್ಬಿಟ್ಟು ಅಲ್ಲೇ ಇಂಟರ್ನೆಟ್ ಸೆಂಟ್ರಲ್ ಕೂತ್ಕೊಂಡು ಡಿಪಾರ್ಟ್ಮೆಂಟ್ನವ್ರಿಗೆ ಅದು ಏನದು ಮಾಹಿತಿಗಾಗಿ ಅಂತಂದು ಹೇಳಿ ನಂಬರ್ ಇರುತ್ತಲ್ಲ, ಅವ್ರಿಗೆ ಕಾಲ್ ಮಾಡಿದ್ದೆ ನಾನು.
ಹ್ಮ್ ಹ್ಮ್
ಸುಮಾರು ಸಲ ಟ್ರೈ ಮಾಡಿದೆ, ಕಾಲ್ ಸಿಕ್ತು.
ಹ್ಮ್
ಮತ್ತೆ ಅವರಿಗೆಲ್ಲ ಮಾತಾಡಿದೆ, ಇಲ್ಲ ಹಿಂಗೆ ಹಿಂಗೆ ಮಿಸ್ಟೇಕ್ ಆಗಿರ್ತೈತೆ ಸರ್, ನಿಮ್ದು ಮಗುವಿನ ರಿಜಿಸ್ಟರ್ ನಂಬರ್ ಕೊಡಿ ಮತ್ತು ಅಪ್ಲಿಕೇಶನ್ ನಂಬರ್ ಕೊಡಿ, ಅದು ಯಾವುದು ಮಿಸ್ ಮಿಸ್ ಆಗಿ ಅಪ್ಲೋಡ್ ಆಗಿರೋ ಮಗುವಿನ ರಿಜಿಸ್ಟರ್ ನಂಬರ್ ಕೊಡಿ ಅಂತಂದು ಕೇಳಿದ್ರು ಮೇಡಮ್.
ಹ್ಮ್
ಎಲ್ಲ ಕೊಟ್ಟಿದ್ದೆ, ಕೊಟ್ಟು ಮಾತಾಡಿದ್ದೆ.
ಹ್ಮ್
ನಾಲ್ಕು ದಿವಸ ಆದರೂ ಕೂಡ ಅಪ್ಲೋಡ್ ಆಗಿರ್ಲಿ ಆಗಿರಲಿಲ್ಲ.
ಹ್ಮ್
ಇನ್ನೇನು ಇಪ್ಪತ್ತೆರಡನೇ ತಾರೀಕು ಲಾಸ್ಟ್ ಡೇಟ್ ಇತ್ತು ರಿವ್ಯಾಲ್ಯೂಯೇಷನ್ ಹಾಕ್ಲಿಕ್ಕೆ, ಇಪ್ಪತ್ತೊಂದನೇ ತಾರೀಕುವರೆಗೂ ಆಗಿರಲಿಲ್ಲ.
ಹ್ಮ್ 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 ಹ್ಮ್
ಹಾಗಾಗಿ ನಾನೇನು ಮಾಡಿದೆ, ಶಿಕ್ಷಣ ಸಚಿವರಿಗೆಲ್ಲ ಟ್ವೀಟ್ ಮಾಡಿದೆ ನೇರವಾಗಿ, ಮಧು ಬಂಗ ಬಂಗಾರಪ್ಪ ಅವರಿಗೂ, ಮತ್ತೆ ಫೇಸ್ಬುಕ್ಕಲ್ಲಿ ಕೂಡ ನನ್ನ ನೋವು ತೋಡ್ಕೊಂಡೆ ನಾನು.
ಹ್ಮ್ ಹ್ಮ್
ಯಾಕಂತಂದ್ರೆ ಈಗ ನಾಳೆನ ಲಾಸ್ಟ್ ಡೇಟ್ ಇದೆ, ಈಗ ಬರದೇ ಇದ್ರೆ ಏನು ಮಾಡೋದಪ್ಪ ಅಂತಂದು ಹೇಳಿ ಸುಮಾರು ಅವರಿಗೆಲ್ಲ ಅದು ಫೇಸ್ಬುಕ್ ಅಪ್ಲೋಡ್ ಮಾಡೋದಕ್ಕಿಂತ ಮುಂಚೆ, ಶಿಕ್ಷಣ ಸಚಿವರಿಗೆ ಟ್ವೀಟ್ ಮಾಡೋದಕ್ಕಿಂತ ಮುಂಚೆ ಆ ಡಿಪಾರ್ಟ್ಮೆಂಟ್ನರ ಡಿಪಾರ್ಟ್ಮೆಂಟ್ ವೆಬ್ಸೈಟಲ್ಲಿರೋ ಎಲ್ಲ ಪ್ರತಿಯೊಂದು ಸುಮಾರು ಒಂದು ಎಂಟು ಹತ್ತು ನಂಬರ್ಗಳಿಗೆ ಕಾಲ್ ಮಾಡಿದೆ ಮೇಡಮ್ ಅವತ್ತು ಫುಲ್ ಡೇ.
ಹ್ಮ್ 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 ಓಕೆ.
ಬಟ್ ಯಾರೂ ಕೂಡ ಕಾಲ್ ರಿಸೀವ್ ಮಾಡಲಿಲ್ಲ.
ವೆಬ್ಸೈಟ್ ಅಲ್ಲಿರುವಂಥ ನಂಬರ್ಗಳು ಯಾವುದು ಕೂಡ ಕನೆಕ್ಟ್ ಆಗ್ತಿಲ್ಲ, ಅಂದ್ರೆ ರಿಸೀವ್ ಮಾಡ್ತಿಲ್ಲ.
ಈ ರಿಸೀವ್ ಮಾಡಲಿಲ್ಲ, ಕನೆಕ್ಟ್ ಆದವು, ರಿಸೀವ್ ಮಾಡಲಿಲ್ಲ, ಯಾರು ರಿಸೀವ್ ಮಾಡಲಿಲ್ಲ.
ಹಾ ಹಾ ಹಾ
ಸೊ ಇದು ಏನಿದು ಏನೋ ಸಮಸ್ಯೆ ಆಗ್ಬೋದು ಮೋಸ್ಟ್ಲಿ ನಾಳೆ ಅಂತಂದು ಹೇಳಿ ನಾನು ಅವರಿಗೆ ಶಿಕ್ಷಣ ಸಚಿವರಿಗೆ ಟ್ವೀಟ್ ಮಾಡಿದೆ.
ಹಾ ಹ್ಮ್
ಮತ್ತೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಒಂದು ಕಾಲ್ ಬರುತ್ತೆ ಮೇಡಮ್ ನನಗೆ.
ಹ್ಮ್.
ಹತ್ತುವರೆ ಸುಮಾರು ಕಾಲ್ ಬಂತು. ಬಂದು ಇಲ್ಲ ನಿಮ್ದೇನೋ ಸಮಸ್ಯೆ ಆಗಿದೆ ಅಂತಲ್ಲ, ನಾವು ಎಸ್ ಎಸ್ ಎಲ್ ಸಿ ಬೋರ್ಡಿಂದ ಮಾತಾಡ್ತಿರೋದು ಅಂತಂದು ಹೇಳಿದರು.
ಹ್ಮ್.
ಇಲ್ಲ ಹಿಂಗೆ ಹಿಂಗೆ ಆಗಿದೆ ಅಂತಂದು ಮಾತಾಡಿದೆ.
ಹ್ಮ್.
ಅದಕ್ಕೆ ಆಯಿತು, ನಿಮ್ಮ ಮಗುವಿನ ನಂಬರ್ ಕೊಡಿರಿ, ರಿಜಿಸ್ಟರ್ ನಂಬರ್ ಕೊಡಿ, ಅಪ್ಲಿಕೇಶನ್ ನಂಬರ್ ಕೊಡಿ, ಮಿಸ್ ಆಗಿ ಬಂದಿರೋ ಪೇಪರು ಏನು ಬಂದಿದೆಯಲ್ಲ ಆ ಮಗುವಿನ ರಿಜಿಸ್ಟ್ರೇಷನ್ ನಂಬರ್ ಕೊಡಿ ಅಂತಂದು ಕೇಳಿದರು ಮೇಡಮ್.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅದಕ್ಕೆ ಅದನ್ನು ಕೊಟ್ಟೆ.
ಹ್ಮ್.
ನೀವು ಏನ್ರಿ ಈ ಥರ ಅವಾಂತರ ಮಾಡಿದ್ರೆ ನಮ್ಮಂಥ ಪೇರೆಂಟ್ಸ್ ಗತಿ ಏನಾಗಬೇಕು, ಕಷ್ಟಪಟ್ಟು ಮಕ್ಳಿಗೆ ಓದಿಸಿ ಓದಿಸಿರ್ತಿರ್ತೀವಿ, ಒಳ್ಳೆ ಕಷ್ಟಪಟ್ಟಿರ್ತಾರೆ, ರಾತ್ರಿ ಹಗಲು ಅಂದೆ ನಿತ್ಯ ಕಣ್ಣಲ್ಲಿ ಎಣ್ಣೆ ಬಿಟ್ಕೊಂಡು ಓದಿರ್ತಾರ, ಅಂಥ ಮಕ್ಳಿಗೆ ಈ ಥರ ಅನ್ಯಾಯ ಮಾಡಿದ್ರೆ ಹೆಂಗೆ?
ಹ್ಮ್. ಹ್ಮ್. ಹ್ಮ್.
ಇಲ್ಲ ನಾವೇನು ಅನ್ಯಾಯ ಮಾಡಿಲ್ಲ, ಕೆಲವೊಂದು ಟೈಮ್ ಮಿಸ್ ಆಗಿರ್ತೈತಿ ಅಂತಂದು ಮಾತಾಡಿದ್ರು ಮೇಡಮ್ ಅವರು.
ಹ್ಮ್.
ಈಗ ಪೇಪರು ಅವು ಇವು ಎಲ್ಲ ತರ್ಸೋದು ನಾನ್ನೂರು ರೂಪಾಯಿ ಒಂದು ಪೇಪರು.
ಹ್ಮ್. ನಾನ್ನೂರು ರೂಪಾಯಿ.
ಒಂದು ಹೌದು ಮೇಡಮ್, ಒಂದು ಸ್ಕ್ಯಾನ್ ಕಾಪಿಗೆ ನಾನ್ನೂರು ರೂಪಾಯಿ S S L C.
Okay.
ಅದನ್ನು ನಾಲ್ಕು ಪೇಪ್ ನಾಲ್ಕು ಪತ್ರಿಕೆಯಿಂದ ಹದಿನಾರು ನೂರು ರೂಪಾಯಿ ಆಯ್ತು ಮೇಡಮ್.
ಹಾ.
ಮತ್ತು ರೀವ್ಯಾಲ್ಯೂಯೇಷನ್ ಹಾಕಿದರೆ ರೀವ್ಯಾಲ್ಯೂಯೇಷನಿಗೆ ಎಂಟುನೂರು ರೂಪಾಯಿ ಮೇಡಮ್
ಹಾ. ಒಂದು ಪೇಪರ್ಗೆ.
ಒಂದು ಪೇಪರಿಗೆ.
ಓಕೆ.
ಅದರಲ್ಲಿ ಆರಗಿಂತ ಆರು ಮಾರ್ಕ್ಸ್ಗಿಂತ ಜಾಸ್ತಿ ಬಂದರೆ ಮಾತ್ರ ಆ ಎಂಟುನೂರು ರೂಪಾಯಿ ರೀಫಂಡ್ ಆಗುತ್ತೆ.
ಹಾ.
ಬಟ್ ಈ ನಾನ್ನೂರು ರೂಪಾಯಿ ಏನು ಫೋಟೋ ಕಾಪಿ ತರಿಸಿರ್ತೀವಲ್ಲ ಅದು ಏನೆಲ್ಲ ಹೋದಂಗೆ ಮೇಡಮ್, ಅದು
ಅದು ರೀಫಂಡ್ ಆಗಲ್ಲ.
ರೀಫಂಡ್ ಆಗಲ್ಲ.
ಓಕೆ. ಈಗ ಮಾರ್ಕ್ಸ್ ಕಡಿಮೆ ಬಂತು ಅನ್ನೋ ಕಾರಣಕ್ಕೆ ನೀವು ನಾಲ್ಕು ಪೇಪರ್ದು ಫೋಟೋ ಕಾಪಿ ಕೇಳಿದ್ರಿ.
ಈ ಥರ ಸಾಕಷ್ಟು. ಹೌದು ಮೇಡಮ್.
ಓಕೆ, ಎಷ್ಟು ಮಾರ್ಕ್ಸ್ ಕಡಿಮೆ ಬಂದಿದೆ ಇವಾಗ ಉಳಿದಂತಹ ಪೇಪರ್? ನೀವೇ ಹೇಳಿದ್ರಿ ಈಗ ನಾಲ್ಕು ಪೇಪರ್ಗೆ ನಾನು ಅಪ್ಲೈ ಮಾಡಿದ್ದು ಮೂರ್ ಪೇಪರ್ ಕರೆಕ್ಟ್ ಆಗಿ ಬಂದಿದೆ, ಆದ್ರೆ ಇನ್ನೊಂದು ಬಂದಿಲ್ಲ ಸಬ್ಜೆಕ್ಟ್, ಒಂದು ಸಬ್ಜೆಕ್ಟ್ ಪೇಪರ್ ಅಂತ. ಇನ್ನು ಉಳಿದಂತಹ ಮೂರ್ ಕಾಪಿನ ನೀವೀಗ ಆಲ್ರೆಡಿ ರಿವ್ಯಾಲ್ಯೂಯೇಷನ್ಗೆ ಅಪ್ಲೈ ಮಾಡಿದ್ದೀರಾ ಹೇಗೆ?
ಹಾಂ ಮೇಡಮ್, ಹೌದು ಮೇಡಮ್, ಮಾಡಿದ್ದೇನೆ ಮೇಡಮ್.
ಓಕೆ, ಇವತ್ತು ಲಾಸ್ಟ್ ಡೇಟ್ ರಿವ್ಯಾಲ್ಯೂಯೇಷನ್ಗೆ.
ಹಾಂ ಮೇಡಮ್.
ಈಗ ಒಂದು ಸಬ್ಜೆಕ್ಟ್ ಆಗಿಲ್ಲ, ಈಗ ಏನ್ ಮಾಡ್ತೀರಿ?
ಇಲ್ಲ ಮೇಡಮ್, ಅದನ್ನು ನೆಕ್ಸ್ಟ್ ಕಳಿಸಿದ್ರಲ್ಲ ಅವರು, ಈಗೇನು ಮತ್ತೆ ನನ್ನ ಹತ್ರ ಮಾಹಿತಿ ತಗೊಂಡು ಮತ್ತೆ ಅಪ್ಲೋಡ್ ಮಾಡಿ ಅದನ್ನು ವೆಬ್ಸೈಟಿಗೆ ಹಾಕಿ ನನ್ನ ನೇರವಾಗಿ ನನ್ನ ವಾಟ್ಸಪ್ಪಿಗೆ ಕಳಿಸಿದ್ರು ಅದು ಫೋಟೋ ಕಾಪಿ.
ಹಾ. ಓಕೆ. ಹಾ ಹಾ.
ಹಾಗಾಗಿ ಹಾಕ್ಲಿಕ್ಕೆ ಅವಕಾಶ ಆಯ್ತು ಮೇಡಮ್. ಅದು ನಾನು ಪ್ರಯತ್ನ ಪಟ್ಟಿದ್ದ ಕಷ್ಟ, ಶಿಕ್ಷಣ ಸಚಿವರಿಗೆ ಕಂಪ್ಲೇಂಟ್ ಮಾಡಿದ್ದಕ್ಕೆ ನನ್ನ ಫೇಸ್ಬುಕ್ ಖಾತೆಯಲ್ಲಿ ಅದನ್ನೆಲ್ಲ ಕಂಪ್ಲೇಂಟ್ ನಾನು ನನ್ನ ನನ್ನ ನೋವು ಬರ್ಕೊಂಡಿದ್ದಕ್ಕೆ ಅದು ಲಾಸ್ಟ್ ಕೊನೆಗೆ ಸ್ಪಂದನೆ ಸಿಕ್ತು.
ಹ್ಮ್. ಹ್ಮ್.
ಇಂಥ ಏನು ಮುಗ್ಧ ಜನಗಳು ಸಾಕಷ್ಟು ಜನ ಇದಾರಲ್ಲ ಮೇಡಮ್, ಅವರಿಗೆಲ್ಲ ಸಾ ಭಾಳ ಅನ್ಯಾಯ ಅಲ್ಲಿದು.
ಹೌದು ಹೌದು ಸರ್, ಹೌದು.
ರಿವ್ಯಾಲ್ಯೂಯೇಷನ್ ಅಂತನೂ ಗೊತ್ತಿಲ್ಲ ಕೆಲವರಿಗೆ.
ಹಾ.
ಪಾಪ ಏ ಇಲ್ಲ ನನ್ನ ಏ ನನ್ನ ಮ ನನ್ನ ಮಗಂದು ನನ್ನ ಮಗಳದ್ದು ಇಷ್ಟೇ ಸಾಮರ್ಥ್ಯ ಬಿಡು, ಅಷ್ಟೇ ಮಾಡ್ಬಿಡು, ಹಾಂ ಆ ಥರ ಮಾತಾಡಿ ಸುಮ್ಮನಾಗ್ಬಿಡ್ತಾರೆ ಮೇಡಮ್.
ಸ್ಕೋರ್ ಬಂದಿರುವಂಥದ್ದು. ಎಸ್. ಹೌದು.
ಬಟ್ ಎಂಥ ಅವಾಂತರ ಸೃಷ್ಟಿ ಮಾಡ್ತಾರಂತಂದ್ರೆ ಕೆಲವೊಂದು ಕೆಲವೊಮ್ಮೆ ಯಾವ ರೀತಿ ವ್ಯಾಲ್ಯೂಯೇಷನ್ ಮಾಡಿರ್ತಾರಂತಂದ್ರೆ ಆ ಆನ್ಸರ್ ರೈಟ್ ಇದ್ರು ಕೂಡ ಅದಕ್ಕೆ ಮಾರ್ಕ್ಸ್ ಕೊಟ್ಟಿರಲ್ಲ ಮೇಡಮ್.
ಹ್ಮ್. ಹ್ಮ್ ಓಕೆ.
ಹಾಂ, ಲಾಸ್ಟ್ ಲಾಸ್ಟ್ ಇಯರ್ ನನ್ನ ಇನ್ನೊಬ್ಬ ಮಗಳು tenth S S L C exam English paper letter writing exact ಒಂದು ವರ್ಡ್ ಒಂದು ಸ್ಪೆಲ್ಲಿಂಗ್ ಕೂಡ ಮಿಸ್ಟೇಕ್ ಇಲ್ಲ, ಆ ಥರ ಆ ರೀತಿ ಬರೆದಿದ್ದಾಳೆ ಮೇಡಮ್.
ಹಾ ಹಾ ಹಾ
ಅದನ್ನು ಜೀರೋ ಕೊಟ್ಟಿರೋರು.
ಓಕೆ.
ಮತ್ತೆ ರಿವ್ಯಾಲ್ಯೂಯೇಷನ್ ಹಾಕಿದ್ಮೇಲೆ ಐದಕ್ಕೆ ಐದು ಮಾರ್ಕ್ಸ್ ಕೊಟ್ಟರು.
ಹಾ
ಇಂಥ ಅವಾಂತರಗಳನ್ನು ಯಾಕೆ ಸೃಷ್ಟಿ ಮಾಡ್ತಾರೆ?
ಈಗ ಫೋಟೋ ಕಾಪಿ ನೀವು ಪಡ್ಕೊಂಡಿದ್ದೀರಲ್ವಾ, ಅದರಲ್ಲಿ ಏನೇನೆಲ್ಲ ಮಿಸ್ಟೇಕ್ ಆಗಿದೆ ಅನ್ನೋದನ್ನ ಗಮನಿಸಿದ್ರಾ?
ಹಾಂ, ಗಮನಿಸಿದ್ವಿ ಮೇಡಮ್. ಮಾರ್ಕ್ಸ್ ಬರುತ್ತೆ ಮೇಡಮ್, ಒಳ್ಳೆ ಮಾರ್ಕ್ಸ್ ಬರುತ್ತೆ ಮೇಡಮ್.
ಓಕೆ.
ಮಾರ್ಕ್ಸ್ ಬಂದ್ಮೇಲೆ
ಅಂದ್ರೆ ಈಗ ರಿವ್ಯಾಲ್ಯೂಯೇಷನ್ ಹಾಕಿದ್ದು ರೀಫಂಡ್ ಅಂತೂ ಆಗತ್ತೆ.
ಹೌದು ಮೇಡಮ್, ಅದು ಆರು ಮಾರ್ಕ್ಸ್ಗಿಂತ ಜಾಸ್ತಿ ಬಂದ್ರೆ ಮೇಡಮ್,
ಓಕೆ
ಅದಕ್ಕಿಂತ ಐದು ಮಾರ್ಕ್ಸ್ ಬಂದರೂ ಕೂಡ ರೀಫಂಡ್ ಆಗಲ್ಲ.
ಓಕೆ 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 ಧನ್ಯವಾದಗಳು ಸರ್ ಇಷ್ಟೊತ್ತು ಬಿ ಟಿವಿ ಜೊತೆ ಮಾತನಾಡಿದ್ದಕ್ಕೆ.
ಹಾಂ ಮೇಡಮ್.